ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ, ನಮ್ಮ ಕರುನಾಡ ಜನತೆಗೆ ನಮ್ಮ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ up to fifty thousand rupees ಎಲ್ಲ ವೆರೈಟಿ ಸಿಕ್ಕತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗ್, ಆರಿ ವರ್ಕ್ಸ್ ಅದು ಕೂಡ ಇದೆ. ಸೀರೆ ಇಲ್ಲೇ ತಗೊಳ್ಳಿ, ಬ್ಲೌಸ್ ಇಲ್ಲೇ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ಇನ್ನೊಂದು ಮಾತು. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರುತ್ತೆ. ಆ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ನೀವು ಒಂದ್ಸಲಿ ಬಂದು ಟಚ್ ಮಾಡಿ, ಫೀಲ್ ಮಾಡಿ, ನೋಡ್ಕೊಂಡು ಕೂಡ ಹೋಗ್ಬೋದು. ಸಾಕಷ್ಟು ಕಸ್ಟಮರ್ಸ್ ಇಲ್ಲಿ ಬಂದು ನೋಡ್ಲಿಕ್ಕೋಸ್ಕರ ಬಂದು ನೋಡ್ಕೊಂಡು ಹೋಗ್ತಾರೆ. ಸಂತೋಷವಾಗಿ ತೋರಿಸ್ತೀವಿ. ನೋಡ್ಕೊಂಡು ಹೋಗಿ ಬಂದಿರುತ್ತೆ, ಅದನ್ನು ಕೂಡ ನಾವು ಬೇಜಾರು ಮಾಡ್ಕೊಂಡು ತೋರ್ಸಲ್ಲ, ಖುಷಿ ಖುಷಿಯಾಗಿ ತೋರಿಸ್ತೀವಿ. ಬನ್ನಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫಸ್ಟ್ ಬ್ಲೌಸ್ ಇಂದ ಸ್ಟಾರ್ಟ್ ಮಾಡ್ತೀನಿ. ಬ್ಲೌಸ್ ಇಂದ ಸ್ಟಾರ್ಟ್ ಮಾಡಿ ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ, ಆ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೋಡೋಣ ಬನ್ನಿ.
ಓಕೆ.
ವರ್ಕ್ ನ ಫಸ್ಟ್ ತೋರಿಸ್ಬಿಡ್ತೀನಿ, ಯಾಕಂದ್ರೆ ಸ್ಟಿಚ್ ಮಾಡಿಸ್ಕೊಳ್ಳಿ, ಸೀರೆ ತಗೊಳ್ಳಿ.
ಎಸ್
ಫಸ್ಟ್ ಸ್ಟಿಚಿಂಗು ತೋರಿಸ್ಬಿಡ್ತಾ ಇದೀನಿ, ನೋಡ್ಕೊಳ್ಳಿ. ಇದು ಬಂದು ಆರಿ ವರ್ಕ್ಸ್ ಬ್ಲೌಸ್.
ಎಸ್
ನಮ್ಮಲ್ಲಿ ಐನೂರು ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ, ಪ್ಲೈನ್ ಬ್ಲೌಸು.
ಹಾಂ ಹಾಂ ಹ್ಮ್
ಈ ವರ್ಕ್ಗಳಲ್ಲಿ ಹೆಂಗೆ ಅಂತಂದ್ರೆ, ವರ್ಕ್ ನೀವು ಯಾವ ರೀತಿ ಮಾಡ್ತೀರಾ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ.
ಓಕೆ.
ಪ್ರೈಸಸ್ ಎಲ್ಲ ವರ್ಕ್ ಮೇಲೆ. ಹ್ಯಾಂಡ್ ವರ್ಕ್ ಇದೆ, ಮಿಷಿನ್ ವರ್ಕ್ ಇದೆ. ಎರಡು ಟೈಪ್ ವರ್ಕ್ ನಾವು ನಿಮಗೆ ಮಾಡಿಸ್ಕೊಡ್ತೀವಿ. ಇದೆಲ್ಲ ಬಂದು ನಿಮ್ಗೆ ಹ್ಯಾಂಡ್ ವರ್ಕು, ಮಿಷಿನ್ ವರ್ಕು ಎಲ್ಲಾ ತರ ಸಿಕ್ಕತ್ತೆ. ಇದು ಬಂದು ಜಸ್ಟ್ ನಾನು ನಿಮ್ಗೆ ವರ್ಕ್ಗೋಸ್ಕರ ತೋರ್ತಾರಂತದ್ದು.
ಸ್ಯಾಂಪಲ್ಗೆ ತೋರಿಸ್ತಾ ಇದ್ರ. ಎಸ್ ಫ್ರೆಂಡ್ಸ್, ಇದು ಮಾತ್ರ ಅಲ್ಲ, ನೀವೇನಾದರೂ ಲೈಕ್ ಗೂಗಲಲ್ಲೋ ಪಿಂಟ್ರೆಸ್ಟಲ್ಲೋ ಫೋಟೋಸ್ಗಳನ್ನ ತೊಗೊಂಬಂದು ಇದೇ ಥರ ಮಾಡಿಕೊಡಿ ಅಂದರೂ ಕೂಡ ಅವ್ರು ಮಾಡಿಕೊಡ್ತಾರೆ. ಸೊ ಎಕ್ಸಾಕ್ಟ್ ರೆಪ್ಲಿಕಾ ಪೀಸ್ ಬೇಕಾ ಅಥವಾ ಕಸ್ಟಮೈಸೇಷನ್ ಬೇಕಾ, ಏನು ಬೇಕಾದರೂ ನೀವು ಇಲ್ಲಿ ಬಂದು ಮಾಡಿಸ್ಕೊಬೋದು.
ಖಂಡಿತವಾಗಿ.
Such a super worthy aari work ಎಲ್ಲ ಬಂದ್ಬಿಟ್ಟು ಸೂಪರ್ ಗ್ರ್ಯಾಂಡ್ ಆಗಿ ಬ್ರೈಡಲ್ಸ್ಗೆ ಹೇಗೆ ಮಾಡ್ತಾರೋ ಅದನ್ನೇ ಮಾಡಿಕೊಡ್ತಾರೆ. ಸೊ ಸೀರೆಗಳನ್ನ ಸ್ಟಾರ್ಟ್ ಮಾಡ್ತೀರಾ?
ಎಸ್ ಮೇಡಮ್, ಸ್ಟಾರ್ಟ್ ಮಾಡೋಣ ಮೇಡಮ್. ನೋಡಿ, ಈಗ ನಾನು ನಿಮಗೆ ಒಂದು ಎರಡ್ ಸಾವಿರ ರೂಪಾಯಿ ರೇಂಜಲ್ಲಿ ಈ ಸತಿ ಒಂದು ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ ಕೊಟ್ಟಿದ್ದೀನಿ. ಚೆಕ್ಸ್ ಚೆಕ್ಸ್ ವೆರೈಟಿ ತುಂಬಾ ಚೆನ್ನಾಗಿದೆ.
ಓಕೆ,
ವೆರೈಟಿ ತುಂಬಾ ಸಾಫ್ಟ್ ಮೆಟೀರಿಯಲ್, ಬ್ಯೂಟಿಫುಲ್ ಐಟಮು, ಸಖತ್ತಾದ ಐಟಮು. ಬರೀ ಎರಡ್ ಸಾವಿರ ರೂಪಾಯಲ್ಲಿ ಕೊಡ್ತಾ ಇದೀನಿ.
two thousand.
Two thousand rupees super item ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ಎಸ್, ಎರಡು ಸಾವಿರ ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿಗಳಿದಾಗಿರುತ್ತೆ.
ಎರಡ್ ಸಾವಿರ ರೂಪಾಯಿ. ಇದರಲ್ಲಿ ಎರಡ್ ಮೂರು ವೆರೈಟಿ ಇದೆ.
ಹ್ಮ್
ಚೆಕ್ಸ್ ಅಲ್ಲಿ ನಿಮಗೆ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಕೂಡ ಐಟಮ್ ಇದೆ.
ಓಕೆ.
ಬಟ್ ಇದು ಕ್ವಾಲಿಟಿ ಮೇಲೆ ಪ್ರೈಸ್ ಬರುತ್ತೆ.
ಇವಾಗ ಚೆಕ್ಸ್ ಸ್ವಲ್ಪ ಟ್ರೆಂಡಲ್ಲಿ ನಡೀತಾ ಇದಲ್ಲ ಬ್ರೋ?
ಹೌದು ಮೇಡಮ್, ಟಿಶ್ಯೂನೇ ಹೆವಿ ಟ್ರೆಂಡ್. ಬಂದವ್ರಲ್ಲ ಟಿಶ್ಯೂನೇ ತಗೊಳ್ತಾ ಇರೋದು.
ಓಕೆ. ಹ್ಮ್
ಜಾಸ್ತಿ ಓಡ್ತಾರೆ ಟಿಶ್ಯೂನೇ.
ಓಕೆ.
ನೋಡಿ, ಇದೆಲ್ಲ ಬಂದು ನ್ಯೂ ವೆರೈಟೀಸ್ ಚೆಕ್ಸ್ ಐಟಮ್. ಇದ್ರ ಜೊತೆ ಇದೊಂದು ಕುಟ್ಟು ಐಟಮ್ ಕೂಡ ನಿಮಗೆ ಟೂ ತೌಸಂಡ್ ರುಪೀಸ್ ಅಲ್ಲೇ ಬರುತ್ತೆ. ನೋಡಿ, ಇದೆಲ್ಲ ಟೂ ತೌಸಂಡ್ ರುಪೀಸ್.
ಕೆಲವೊಂದು ವೆರೈಟೀಸ್ ನಾನು ಮಿಕ್ಸ್ ಅಲ್ಲಿ ತೋರಿಸ್ತಾ ಇದೀನಿ.
ಹ್ಞೂ
ಬರೀ ಡಿಸೈನ್ಗೆ ಅಷ್ಟೇ ಮಿಕ್ಸ್ ಮಾಡಿದೀನಿ, ಬಟ್ ಎಲ್ಲದರಲ್ಲೂ ಕಲರ್ ಸಿಗುತ್ತೆ, ಸೆಟ್ ವೈಸ್ ಕಲರ್ ಸಿಗುತ್ತೆ.
ಓಕೆ.
ಏನೋ ಮಿಕ್ಸ್ ಅಲ್ಲಿ ತೋರ್ಸೋಣ ಸಿಂಗಲ್ ಪೀಸ್ ಅನ್ಕೋಬೇಡಿ, ಪ್ರತಿಯೊಂದು ಡಿಸೈನ್ಸ್ ಅಲ್ಲೂ ಕಲರ್ ಸಿಕ್ಕತ್ತೆ ನೋಡಿ.
ಎಸ್, ಸೊ ಇದು ಇದು ಇದಕ್ಕೆ ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡಿದ್ವಿ ಅಂದರೆ ಒಂದು full one hour two hours ಆಗಿಬಿಡುತ್ತೆ.
ಆ ಹಂಗಾಗಿ ನಾನು ಎಲ್ಲ ಡಿಸೈನ್ಗೂ ನಾನು ಪೀಸ್ ತೋರಿಸ್ತಾ ಇದ್ದೀನಿ.
ಸೊ ಅದರಿಂದ ನಮಗೆ ಕಲೆಕ್ಷನ್ಸ್ ಡಿಸೈನ್ಸ್ಗಳನ್ನ ತೋರಿಸ್ತಾ ಅಂದ್ರೆ ಇದ್ರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಬೇಕು ಅಂದರೆ ಆಬ್ವಿಯಸ್ಲಿ ಸಿಗುತ್ತೆ.
ಪ್ರತಿಯೊಂದರಲ್ಲೂ ಸಿಕ್ಕತ್ತೆ ನೋಡಿ. ಇದೆಲ್ಲ ಟೂ ತೌಸಂಡ್ ರುಪೀಸ್ ಅಲ್ಲಿ ಮಸ್ತ್ ಮಸ್ತ್ ಐಟಮ್ಸ್.
ಹಾಂ
ಜೊತೆಗೆ ಇನ್ನೂ ಒಂದು ನಾನು ಮೆನ್ಷನ್ ಮಾಡ್ತಾ ಇದೀನಿ, ನಿಮಗೆ ಹತ್ತು ಸೀರೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ನಿಮಗೆ ten percent additional discount, twenty five thousand rupees ಮೇಲೆ ತಗೊಂಡ್ರೆ thousand five five hundred rupees worth gifted saree ನಾನು ನಿಮ್ಗೆ ಕೊಡ್ತಾ ಇದೀನಿ ಅಂತ ಹೇಳ್ತಾ ಬನ್ನಿ ನೋಡಿ ಖರೀದಿ ಮಾಡಿ.
ಹಾಂ ಹ್ಞೂ
ಒಂದು ಸೂಪರ್ ಐಟಮ್ ನಾನು ನಿಮ್ಗೆ ಕೊಡ್ತಾ ಇದೀನಿ. ಟಕಾ ಟಕ್ ಐಟಮ್ ಇದು ನೋಡಿ, ಸೂಪರ್ ಐಟಮ್ ನೋಡಿ, ಬ್ಯೂಟಿಫುಲ್ ಐಟಮ್, ಲೇಟೆಸ್ಟ್ ಐಟಮ್ ಎಲ್ಲ. ಇದೆಲ್ಲ ಬಂದ್ರೆ ನಿಮಗೆ two thousand rupees item.
S. So friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಬನ್ನಿ ನೋಡಿ, ಈಗಲೇ ಬಂದು ಪರ್ಚೇಸ್ ಮಾಡಿ.
ಈಗ ಎರಡ್ ಸಾವಿರದ ಮುನ್ನೂರು ರೂಪಾಯಿಗೆ ಟಿಶ್ಯೂ ಹೆಂಗಿದೆ ಗೊತ್ತಾ?
ಹ್ಞೂ ಟಿಶ್ಯೂ, ಟ್ರೆಂಡಿ ಟಿಶ್ಯೂ.
ತಗೊಂಡ್ರೆ ಖುಷಿ ಆಗ್ಬೇಕು, ಹಂಗಿದೆ. ಬನ್ನಿ ಖರೀದಿ ಮಾಡಿ. ಹೆಂಗಿದೆ ನೋಡ್ರಿ ಐಟಮ್, ಆ ಕಲರ್ ನೋಡಿ, ಎಲ್ಲ ಪೇಸ್ಟಲ್ ಕಲರ್ಸ್. ಟಿಶ್ಯೂ ಕೊಡಿನ ಕೇಳ್ತಿರಲ್ವ, ಟಿಶ್ಯೂ ಕೊಡ್ತೀನಿ ನೋಡಿ, ಹೆಂಗಿದೆ ನೋಡಿ sir, super item,
So friends, ನೋಡ್ತಾ ಇದ್ರಲ್ಲ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು ವೆರೈಟೀಸ್ ಜಾಸ್ತಿ ಇದೆ.
beautiful item, ಸಖತ್ತಾಗಿದೆ. ಕಲರ್ಸ್ ಅಂತ ಎಲ್ಲ ಪೇಸ್ಟಲ್ ಕಲರ್ಸ್. ಬರೀ ಎರಡ್ ಸಾವಿರದ ಮುನ್ನೂರು ರೂಪಾಯಿ. ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ ತೊಳಿ, ಎರಡ್ ಸಾವಿರದ ಮುನ್ನೂರು ರೂಪಾಯಿ ನೋಡಿ. ಯಾವ್ ತಗೊಂಡ್ರು ತಗೋಬೇಕು ತಗೋಬೇಕು ಅನ್ಸ್ಬೇಕು, ಆ ತರ ವೆರೈಟಿ ಇದು ನೋಡಿ. ಕಲರ್ಸ್ ಅಂತೂ ಸೂಪರ್ ಕಲರ್ಸ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್.
ಎಸ್.
ಉಟ್ರೆ ಉಟ್ಟೋರು ಕೂಡ ಖುಷಿ ಆಗ್ಬೇಕು, ಆ ತರ ಐಟಮ್ ಇದು. ಎಲ್ಲ ವೆರೈಟಿ ಬ್ಯೂಟಿಫುಲ್ ವೆರೈಟೀಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ item. Tissue variety of collections ಎರಡ್ ಸಾವಿರದ ಮುನ್ನೂರು ರೂಪಾಯಿ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ. ಆ್ಯಂಡ್ ನನ್ನ ಪರ್ಸನಲ್ ಫೇವ್ರೇಟ್ ಕೂಡ ಈ ಸ್ಯಾರಿಗಳಾಗಿರುತ್ತೆ.
ಸ್ಟಾರ್ಟ್ ಮಾಡ್ತಾ ಇದೀನಿ.
ಎಸ್,
ಎರಡ್ ಸಾವಿರದ ಆರ್ನೂರು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಐಟಮ್, ಎರಡ್ ಸಾವಿರದ ಆರ್ನೂರು ರೂಪಾಯಿ.
ಎರಡು ಸಾವಿರದ ಆರುನೂರು. ಓಕೆ.
ಸಖತ್ತಾಗಿರ್ತಕ್ಕಂಥ ಐಟಮ್, ತುಂಬಾ ರಿಚ್ ಲುಕ್, ಲೇಟೆಸ್ಟ್ ಆಗಿದೆ. ವಿತ್ ಕಾಂಟ್ರಾಸ್ಟ್, ಒಂದ್ ಸೈಡ್ ಬಿಗ್ ಒಂದ್ ಸೈಡ್ ಸ್ಮಾಲ್, ಈ ತರ ವೆರೈಟಿನೂ ಕೂಡ ಸಿಕ್ಕತ್ತೆ. ಸ್ಮಾಲ್ ಬಾರ್ಡರ್ ಕೂಡ ಸಿಕ್ಕತ್ತೆ. ಐಟಮ್ ಅಂತೂ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಐಟಮ್ ನೋಡಿ. ಎಲ್ಲ ಎಕ್ಸಲೆಂಟ್ ಸಾರೀಸ್, ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಧಮಾಕ ಐಟಮ್ಸ್.
ಬ್ಯೂಟಿಫುಲ್ ಐಟಮ್ಸ್, ಕಲರ್ಸ್ಗಳಂತೂ ಉಡ್ಬೇಕು ನೀವು, ಅಷ್ಟು ಚೆನ್ನಾಗಿದೆ ಸಾರಿ ಇದು. ಇದ್ರ ಬೆಲೆ ಬಂದು ನಿಮಗೆ two thousand six hundred rupees ಆಗಿರುತ್ತೆ.
ಹ್ಞೂ ಎಸ್.
ವೆರೈಟಿ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಇದು ಬೇಕಂದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಬಿಗ್ ಬಾರ್ಡರ್ ಮತ್ತು ಸ್ಮಾಲ್ ಬಾರ್ಡರ್ ಎರಡೂ ಇದೆ.
ಎರಡು ತರ.
ಆ್ಯಂಡ್ ಬ್ಲೌಸ್ ಸ್ಟಿಚಿಂಗ್ ಕೂಡ ಇಲ್ಲೇ ಇರೋದ್ರಿಂದ ನಿಮಗೆ ಈಸಿಲಿ ನೀವು ಇಲ್ಲೇ ಶಾಪಿಂಗ್ ಮಾಡಿ ಇಲ್ಲೇ ಬ್ಲೌಸ್ ಸ್ಟಿಚಿಂಗ್ ಕೂಡ ಮಾಡಿಸ್ಕೊಬೋದು.
ಹೌದು, ಬೆನಿಫಿಟ್ ಕೂಡ ಆಗ್ಬಿಡುತ್ತೆ ನಿಮ್ಗೆ.
ಎಸ್,
ಅದನ್ನು ಕೂಡ ರೀಸನಬಲ್ ಪ್ರೈಸ್ ಅಲ್ಲೇ ಮಾಡ್ಕೊಡ್ತೀನಿ ನಿಮ್ಗೆ.
ಹಾಂ, ಅದು ಎಸ್, ನಾನು ಅದಕ್ಕೆ ಅಗ್ರಿ ಮಾಡ್ತೀನಿ.
ವರ್ಕ್ ಕೂಡ ರೀಸನಬಲ್.
ಬೊಟೀಕ್ ಅನ್ನೋದ್ರಿಂದ ಯೂಶಲಿ ಕಾಸ್ಟ್ಲಿ ಇರುತ್ತೆ ಅಂತ ಅನ್ಕೊಂಬೇಡ್ರಿ.
ಹೌದು,
ಸೊ ಹೇಗೆ ಸ್ಯಾರೀಸ್ಗಳೆಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದ್ರು, ಅದೇ ರೀತಿ ಬ್ಲೌಸ್ ಸ್ಟಿಚಿಂಗ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಮಾಡ್ಕೊಡ್ತಾ ಇದ್ರೆ. ದೊಡ್ಡ ಮಾರ್ಜಿನ್ ಎಲ್ಲ ಏನು ಇಲ್ಲದೆ ಡೈರೆಕ್ಟ್ ಲೈಕ್ ಆರಿ ವರ್ಕ್ ಎಲ್ಲ ಬಂದ್ಬಿಟ್ಟು ಯೂಶಲಿ ರೀಸನಬಲ್ ಪ್ರೈಸಲ್ಲೇ ನಮಗೆ ಇಲ್ಲಿ ಸಿಕ್ಕುತ್ತೆ. ಬೇಕಂದ್ರೆ ಮಾಡಿಸ್ಕೊಳ್ಳಿ. ಈ ಕಡೆ ನೀವು ನೋಡ್ತಾ ಇದ್ರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಇದೆಲ್ಲ ಬೇಕು ಅಂದರೆ ಈಗಲೇ ಬನ್ನಿ, ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು ಎರಡ್ ಸಾವಿರದ ಏಳ್ನೂರು ರೂಪಾಯಿನಲ್ಲಿ ಒಂದು ವೆರೈಟಿ ಆಫ್ ಕಲೆಕ್ಷನ್ ಕೊಡ್ತಾ ಇದೀನಿ.
ಹ್ಞೂ
ಇದು ಬಂದು ಡಿಫ್ರೆಂಟ್ ವೆರೈಟಿ ಅಂತ ಹೇಳಿ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು.
ಎಸ್
ಬಾರ್ಡರ್ ಅಂತೂ ಸಖತ್ತಾಗಿದೆ ಸಾರ್ ಇದು. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಏಳ್ನೂರು ರೂಪಾಯಿ ಆಗಿರುತ್ತೆ. ಬ್ಯೂಟಿಫುಲ್ ಐಟಮ್, ಸೂಪರ್ ಐಟಮ್, ಬನ್ನಿ ನೋಡಿ ಖರೀದಿ ಮಾಡಿ. ನಿಮ್ಗೋಸ್ಕರ ನಾವು ಕಾಯ್ತಾ ಇದೀವಿ, ನಮ್ಮ ಕಸ್ಟಮರ್ಗೋಸ್ಕರ ಕಾಯ್ತಾ ಇದೀವಿ.
ಎಸ್
ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲರ್ಸ್ಗಳಂತೂ ಸೂಪರ್ ಸೂಪರ್ ಕಲರ್ಸ್, ಎಲ್ಲ ಎಕ್ಸಲೆಂಟ್ ಕಲರ್ಸ್. ಎರಡ್ ಸಾವಿರದ ಏಳ್ನೂರು ರೂಪಾಯಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಇದೆ ಅಂತ. ಈ ಸ್ಯಾರಿಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಆಲ್ಮೋಸ್ಟ್ ಎಲ್ಲ ಸ್ಯಾರಿಗಳ ಪ್ರೈಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಸೊ ಇದಕ್ಕೆ ಮೇಲೆ ಕಂಪ್ಲೀಟ್ಲಿ ಲೈಕ್ ವೀಡಿಯೋಸ್ಗಳು ನೀವು ನೋಡ್ತಾ ಇದ್ರಿ ಅಂದರೆ ಪ್ರಾಪರ್ ಸ್ಯಾರೀಸ್ ಪ್ರೈಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಮೆನ್ಷನ್ ಆಗ್ತಾ ಇರುತ್ತೆ. ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ beautiful and unique patterns collections ಇರುವಂಥ ಸೀರೆಗಳು ಇದಾಗಿರುತ್ತೆ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಎಸ್, ಇದೆಲ್ಲ ಬೇಕು ಅಂದರೆ ಬನ್ನಿ ನೋಡಿ, ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮ್ಗೊಂದು ಕುಟ್ಟು ಕಾಂಟ್ರಾಸ್ಟ್ ಬಾಡಿ ಲಕ್ಷ ಬುಟ್ಟ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಸೂಪರ್ ಐಟಮ್, ಬೆಲೆ ಬರೀ ಎರಡ್ ಸಾವಿರದ ಎಂಟುನೂರು ರೂಪಾಯಿ.
ಎಸ್,
ಎಕ್ಸಲೆಂಟ್ ಐಟಮ್,
ಎರಡು ಸಾವಿರದ ಎಂಟುನೂರು ರೂಪಾಯಿ.
ಎರಡ್ ಸಾವಿರದ ಎಂಟುನೂರು ರೂಪಾಯಿ. ಒಂದಕ್ಕಿಂತ ಒಂದ್ ಚೆನ್ನಾಗಿರ್ತಕ್ಕಂಥ ಕಲರ್ಸ್ಗಳು ಎಲ್ಲ beautiful colours, super super colours. ನೋಡಿ, ಎರಡ್ ಸಾವಿರದ ಎಂಟುನೂರು ರೂಪಾಯಿ.
ಎಸ್
ಹೆಂಗಿದೆ ಅಂತಂದ್ರೆ ಐಟಮ್ ಉಟ್ಕೊಂಡು ನೋಡ್ಬೇಕು ನೀವು, ಆವಾಗಲೇ ಗೊತ್ತಾಗೋದು.
ಹ್ಞೂ
ನೋಡಿ, ಸೂಪರ್ ಐಟಮ್. ಆ ಕಲರ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಲ್ಲ ಆರ್ಗ್ಯಾನಿಕ್ ಆಗಿ ಡಿಫ್ರೆಂಟ್ ಆಗಿ ಸೂಪರ್ ಆಗಿ ಇರ್ತಕ್ಕಂಥ ವೆರೈಟಿ ಎರಡ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಕೊಡ್ತಾ ಇದೀವಿ.
ಹ್ಞೂ
ಬನ್ನಿ ನೋಡಿ ಖರೀದಿ ಮಾಡಿ, ಒಂದು ಬ್ಯೂಟಿಫುಲ್ ಐಟಮ್ನ ತಗೊಳ್ಳಿ. ಇದರ ಬೆಲೆ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದರೆ ಬನ್ನಿ ನೋಡಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ ಇದಾಗಿರುತ್ತೆ.
ಬ್ಯೂಟಿಫುಲ್ ಐಟಮ್, ಬ್ಯೂಟಿಫುಲ್ ಐಟಮ್.
ಹಾಂ
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಇಂದ ಹಿಡಿದು ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನು ಐಟಮ್ಸ್ ಬರುತ್ತೆ ಇದೆಲ್ಲ ಐಟಮ್ಸ್ನು ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹ್ಞೂ
ದಯವಿಟ್ಟು ಬನ್ನಿ ನೋಡಿ ಖರೀದಿ ಮಾಡಿ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸಂತೋಷವಾಗಿ ಮುಗಿಸ್ತಾ ಇದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
Thank you sir.